ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಶನಿವಾರ ನೈಟು ಈ ವಿಡಿಯೋನ ಮಾಡ್ತಿರೋದು. ಯಾಕೆಂದರೆ ಸೊಳ್ಳೆ ಪರದೆ ಬಗ್ಗೆ ಯಾವಾಗಲೇ ಹೇಳಿದ್ನಲ್ಲ, ಅದಕ್ಕೆ ಸೊಳ್ಳೆ ಪರದೆನ ತೋರಿಸೋಣ ಅಂತ. ಪರದೆ, ಸೊಳ್ಳೆ ಪರದೆ ನಾನು ಈ ಥರ ನೀಟಾಗಿ ಕವರ್ ಮಾಡಿ ಸೊಳ್ಳೆ ಬರಬಾರ್ದು ಅಂತೇಳಿ ಮಲ್ಕೊಂಡಿರ್ತೀನಿ. ಆದರೂ ಕೂಡ ಒಂದಾದರೂ ಸೊಳ್ಳೆ ಬಂದೇ ಬರುತ್ತೆ. ಅದು ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ, ಒಂದಾದರೂ ಸೊಳ್ಳೆ ಸೇರಿಕೊಂಡಿರುತ್ತೆ ಒಳಗಡೆನೆ. ಬೆಳಿಗ್ಗೆ ಎದ್ದು ನೋಡಿದಾಗಲೇ ಗೊತ್ತಾಗುವಂಥದ್ದು ಸೊಳ್ಳೆ ಕಚ್ಚಿದೆ ನನಗೆ ಅಂತೇಳಿ. ರಾತ್ರಿ ಎಲ್ಲ ಏನು ಗೊತ್ತಾಗಲ್ಲ ಸೊಳ್ಳೆ ಕಚ್ಚಿದೆ ಅಂತೆಲ್ಲ. ಈ ಸೊಳ್ಳೆ ಪರದೆ ಬಂದು ಈ ರೀತಿಯಾಗಿ ಇದೆ ನೋಡಿ. ಒಂದು ಬೆಡ್ಗಾಗುತ್ತೆ, ಸಿಂಗಲ್ ಕಾಟ್ ಏನಿದೆ ಅದಕ್ಕಾಗಲ್ಲ, ಅಂದರೆ ಕವರ್ ಆಗುತ್ತೆ ನೀಟಾಗಿ ಮಾಡಿದ್ರೆ. ಅಂದರೆ ಮುಖದ ಮೇಲೆ ಟಚ್ ಆಗ್ತಿರುತ್ತೆ ಅದು ಸೊಳ್ಳೆ ಪರದೆ ಏನಿದೆ ಅದು ಮುಖದ ಮೇಲೆ ಟಚ್ ಆಗುತ್ತೆ. ಅದಕ್ಕೆ ಕ್ವೀನ್ ಸೈಜು ಕಾಟ್ ಏನಿದೆ ಅದಕ್ಕಾದರೆ ನೀಟಾಗಿ ಆಗುತ್ತೆ. ಇವಾಗ ನಾಳೆ ಊರಿಗೆ ಹೋಗ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಬೇಜಾರು. ಅಷ್ಟು ದಿನ ಇದ್ನಲ್ಲ ಒಂದು 10 ಡೇಸು, ಇವಾಗ ಊರಿಗೆ ಹೋಗ್ಬೇಕಂದಾಗ ಸ್ವಲ್ಪ ಬೇಜಾರಾಗೇ ಆಗುತ್ತೆ. ಓಕೆ, ಇವಾಗ ನಿದ್ದೆ ಮಾಡುವಂಥ ಟೈಮು. ಇವಾಗ ಲೈಟ್ ಆಫ್ ಮಾಡಿ ನಿದ್ದೆ ಮಾಡಿ ಮತ್ತೆ ನಾಳೆ ಬೆಳಿಗ್ಗೆ ನಾನು ಎದ್ದು ರೆಡಿಯಾಗಿ ತಿಂಡಿ ಎಲ್ಲ ತಿಂದ್ಕೊಂಡು, ಹಾಗೆ ಸಾಂಬಾರೆಲ್ಲ ಇತ್ತು ನಮ್ಮ ಪುಟ್ಟಯ್ಯನಿಗೆ ಮಧ್ಯಾಹ್ನ ಮುದ್ದೆ ಮಾಡ್ಕೊಳ್ಳಿ ಸಾಕು, ಏನು ಅಡುಗೆ ಎಲ್ಲ ಮಾಡಬೇಡಿ ಅಂತ ಹೇಳಿದೆ. ಸರಿ ಆಯಿತು ಮುದ್ದೆ ಮಾಡ್ಕೋತೀನಿ ಬಿಡು ಅಂದರು. ನಾನು ಆಮೇಲೆ ರೆಡಿಯಾಗಿ ಹೊರಟೆ. ಈ ಬಸ್ ಬಂದು ನಾನು ಸುಮಾರು ಸರಿ ಹೇಳಿದ್ದೀನಿ, ನಾನ್ ಸ್ಟಾಪು ಮಳವಳ್ಳಿ ಟು ಬೆಂಗಳೂರು ಅಂತ ಹೇಳ್ತಾ ಇರ್ತೀನಿ. ಇದು ಬಂದು 11:30ಗೆ ಬರುತ್ತೆ ಬಸ್ಸು. ಆದರೆ ನಾನು 11:30ಗೆ ಕರೆಕ್ಟಾಗಿ ಬಂದೆ. ಆದರೆ ಅವತ್ತೇನಾಗಿದೆ ಅಂದರೆ ಬಸ್ಸು ಸ್ವಲ್ಪ ಬೇಗನೆ ಬಂದಿದೆ. ಬಸ್ಸೆಲ್ಲ ಬಂದು ಒಂದು ಅರ್ಧ ಜನ ಬಸ್ಸಲ್ಲಿ ಕೂತ್ಕೊಬಿಟ್ಟಿದ್ರು. ನಾನು ಬಸ್ಸು ಆ ಕಡೆ ನಿಲ್ಲುತ್ತೆ, ಅಂದರೆ ಬೆಂಗಳೂರು ಬಸ್ ಸ್ಟ್ಯಾಂಡ್ ಏನಿದೆ ಆ ಸೈಡ್ ಬಂದು ನಿಲ್ಲುತ್ತೆ ಬಸ್ಸು. ನಾನು ಇನ್ನೂ ಬಸ್ ಬಂದಿಲ್ಲ ಅಂತೇಳಿ ನಿಂತ್ಕೊಂಡಿದ್ದೀನಿ. ನೋಡಿದರೆ ಬಸ್ಸು ಈ ಸೈಡ್ ನಿಲ್ಲಿಸ್ಬಿಟ್ಟಿದ್ದಾನೆ. ಈ ಕೊಳ್ಳೇಗಾಲ ಎಲ್ಲ ಹೋಗುತ್ತೆ ನೋಡಿ, ಆ ಕಡೆ ಹಿಂದೆ ಸೈಡಲ್ಲಿ ನಿಲ್ಲಿಸ್ಬಿಟ್ಟಿದ್ದಾನೆ. ಆಮೇಲೆ ನಾನ್ ಸ್ಟಾಪ್ ಗಾಡಿ, ನಾನ್ ಸ್ಟಾಪ್ ಅನ್ನೋದು ಮಾತ್ರ ಕಾಣಿಸ್ತು ನನಗೆ. ಆಮೇಲೆ ಅಲ್ಯಾಕೆ ನಿಲ್ಲಿಸ್ತಾನೆ, ಇಲ್ಲಿ ಬರುತ್ತೆ ಅಂದ್ಬಿಟ್ಟು ನಾನು ಸುಮ್ಮನೆ ನಿಂತ್ಕೊಂಡಿದ್ದೀನಿ. ಆಮೇಲೆ ಯಾರೋ ಹೇಳ್ತಾರೆ ಅದು ಬೆಂಗಳೂರು ಗಾಡಿ ನಾನ್ ಸ್ಟಾಪು ಅಂತೇಳಿ. ಆಮೇಲೆ ಒಂದು ಸಲ ನೋಡೋಣ ಅಂತೇಳಿ ಬಂದರೆ ಅದು ಬೆಂಗಳೂರು ಗಾಡಿನೇ, ಒಂದು ಅರ್ಧ ಜನ ಹತ್ತಿ ಕುತ್ಕೊಂಡಿದ್ರು. ಆಮೇಲೆ ಸರಿ ಅಂದ್ಬಿಟ್ಟು ನಾನು ಹತ್ತಿ ಕುತ್ಕೊಂಡೆ. ನಮ್ಮ ಪುಟ್ಟಯ್ಯನ್ಗೆ ಹೇಳ್ತಾ ಇದ್ದೆ, ಇನ್ನೊಂದು ಸ್ವಲ್ಪ ಲೇಟಾಗಿ ಹೋಗ್ತೀನಿ, ಆಮೇಲೆ ನಾನು ನಡ್ಕೊಂಡೇ ಹೋಗ್ತೀನಿ, ಲಗೇಜ್ ಏನಿಲ್ಲ, ಆಟೋ ಮಾಡಬೇಡಿ ಅಂದೆ. ಅವರು ಇಲ್ಲ ಆಟೋ ಬುಕ್ ಮಾಡ್ತೀನಿ ಅಂದರೆ ಆಟೋದವರು ಅಂಕಲಿಗೆ ಬುಕ್ ಮಾಡ್ತೀನಿ, ಅವರು ಕರ್ಕೊಂಡು ಹೋಗ್ತಾರೆ ಬಿಡು ಅಂತ. ನಾನು ಲಗೇಜ್ ಏನೂ ಇರಲಿಲ್ವಲ್ಲ, ತೂಕದ್ದು ವೆಯ್ಟ್ ಏನೂ ಇಲ್ಲ ಅಂದರೆ ನಾನು ನಡ್ಕೊಂಡೇ ಓಡಾಡ್ತೀನಿ. ಅದಕ್ಕೆ ಬೇಡ ಬಿಡಿ, ಏನಕ್ಕೆ ಏನು ಲಗೇಜ್ ಇಲ್ಲ, ಲಗೇಜ್ ಏನಾದರೂ ಇದ್ದಿದ್ರೆ ಆಟೋ ಮಾಡ್ಕೊಂಡು ಹೋಗ್ಬೇಕು, ಏನಕ್ಕೆ ಅಂದರೆ ಏನಕ್ಕೆ ಬಿಸಿಲಲ್ಲಿ ನಡ್ಕೊಂಡು ಹೋಗ್ತೀಯಾ ಅಂದ್ಬಿಟ್ಟು ಆಮೇಲೆ ಆಟೋ ಎಲ್ಲ ಮಾಡಿದ್ರು. ಆಮೇಲೆ ಹತ್ಕೊಂಡು ಬಂದೆ. ಬರೋದಕ್ಕೂ ಬಸ್ಸು ರೆಡಿ ಇತ್ತು. ಆಮೇಲೆ ಹತ್ಕೊಂಡು ಆ ಬಸ್ ಏನಂದರೆ ಫುಲ್ಲು ಎಲ್ಲರೂ ತುಂಬಬೇಕು ಬಸ್ಸಲ್ಲಿ, ಅಲ್ಲಿ ತನಕನೂ ಬಸ್ಸು ಹೊರಡಲ್ಲ. ಆಮೇಲೆಲ್ಲ ಫುಲ್ ರಶ್ ಆಗಿ ಒಂದಷ್ಟು ಜನ ನಾನ್ ಸ್ಟಾಪ್ ಗಾಡಿ ಅಂತ ಹೇಳಿ ಕೆಳಗಡೆ ಎಲ್ಲ ಕುತ್ಕೊಬಿಡ್ತಾರೆ ಬೇರೆ ಬಸ್ಸಲ್ಲೆಲ್ಲ. ಅಂದರೆ ಒಂದು ಹಾಫ್ ಆನ್ ಅವರ್ ಬೇಗ ಬರ್ತಾನೆ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಮತ್ತು ಎಲ್ಲೂ ಸ್ಟಾಪ್ ಇರೋಲ್ಲ, ಮಳವಳ್ಳಿ ಬಿಟ್ಟರೆ ನೆಕ್ಸ್ಟು ಬೆಂಗಳೂರೇ. ಅದಕ್ಕೆ ಏನು ಮಾಡ್ತಾರೆ, ಒಂದಷ್ಟು ಜನ ಕೆಳಗಡೆ ಎಲ್ಲ ಕುತ್ಕೊಬಿಡ್ತಾರೆ. ಆಮೇಲೆ ಬಸ್ಸು ಹೊರಡ್ತು. ಅಂದರೆ 12 ಗಂಟೆಗೆ ಹೊರಟಿದ್ದು, ಒಂದು 10 ನಿಮಿಷ ಬೇಗನೆ ಹೊರಟ. 11:30ಗೆ ಬಂದಿದ್ದರೆ ಲೇಟಾಗಿ ಹೊರಡ್ತಿದ್ದ ಅವನು. 11:15ಗೆ ಬಸ್ ಬಂದುಬಿಟ್ಟಿದೆ ಅನ್ಸುತ್ತೆ. ಆಮೇಲೆ 11:45ಗೆಲ್ಲ ಬಸ್ಸು ಹೊರಡ್ತು. ಆಮೇಲೆ ನಾನು ಕೆಂಗೇರಿ ಬಸ್ ಸ್ಟ್ಯಾಂಡಿಗೆ ಬಂದೆ. ಇವಾಗ ನಾವು ಸ್ಕೈ ವಾಕ್ ಹತ್ಕೊಂಡೇ ಬರಬೇಕು. ಮೊದಲು ಹೇಗೆ ಅಂದರೆ ಅಲ್ಲೇ ರೋಡ್ ದಾಟಿ ಬಂದ್ಬಿಡ್ಬೋದಿತ್ತು, ಇವಾಗ ಸ್ಕೈ ವಾಕ್ ಮೇಲೆ ಬರಬೇಕು. ಅದು ಏನಂದರೆ ರೋಡಲ್ಲಿ ಆ ರೋಡಿಂದ ಈ ರೋಡಲ್ಲಿ ಕ್ರಾಸ್ ಮಾಡ್ಕೊಂಡು ಬರ್ತಿದ್ವಿ, ಜಾಗ ಇತ್ತು. ಇವಾಗ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಅದನ್ನು ನೀಟಾಗಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಯಾರೂ ಆ ಕಡೆಯಿಂದ ಈ ಕಡೆಗೆ ಬರೋಕ್ಕಾಗಲ್ಲ, ಯಾರೇ ಬಂದ್ರೂ ಸ್ಕೈ ವಾಕ್ ಹತ್ಕೊಂಡೇ ಬರಬೇಕು, ಆ ಥರ ಮಾಡಿಬಿಟ್ಟಿದ್ದಾರೆ. ಇವಾಗ ನಾನು ಅಷ್ಟೇ ಸ್ಕೈ ವಾಕ್ ಹತ್ಕೊಂಡೆ ಬರ್ತಿರೋದು. ಇದು ಕೆಂಗೇರಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ. ಇಲ್ಲಿಂದ ನಾನು ನೈಸ್ ರೋಡಲ್ಲಿ ಬರುವಂಥ ಬಸ್ನ ವೆಯ್ಟ್ ಮಾಡ್ತಾಯಿದ್ದೆ. ಸುಮಾರು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದೆ. ನೈಸ್ ರೋಡ್ ಗಾಡಿ ಅಂದರೆ ಒಂದು ಮುಕ್ಕಾಲು ಗಂಟೆಲೆಲ್ಲ ನಾವು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರ್ಬೋದು. ಅದರಿಂದ ನೈಸ್ ರೋಡ್ ಗಾಡಿನೇ ವೆಯ್ಟ್ ಮಾಡ್ತಿದ್ದೆ. ಇಲ್ಲಾಂದರೆ Kengeri to Electronic City 378 bus ಹತ್ತಿದ್ರೆ 2 hour ತೊಗೊಳ್ತಾನೆ. ಇದಾದರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಲೆಲ್ಲ ನಾನು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರ್ತೀನಿ ಅಂದ್ಬಿಟ್ಟು ವೆಯ್ಟ್ ಮಾಡಿ ಆಮೇಲೆ ಹಾಫ್ ಆನ್ ಅವರ್ ಆದ್ರೂ ನೈಸ್ ರೋಡ್ ಬಸ್ಸು ಬರಲಿಲ್ಲ. ಆಮೇಲೆ ಹೋಗಿ ವಿಚಾರಿಸಿದೆ, ನೈಸ್ ರೋಡು ಬಸ್ ಎಷ್ಟು ಗಂಟೆಗೆ ಬರುತ್ತೆ ಏನು ಅಂತೇಳಿ. ಅಲ್ಲಿ ಒಂದು ಬೋರ್ಡೇ ಹಾಕ್ಬಿಟ್ಟಿದ್ದಾರೆ, ಇಷ್ಟು ಗಂಟೆಗೆ ಅಂದರೆ ಬೆಳಿಗ್ಗೆಯಿಂದ ಸಂಜೆ ತನಕ ಎಷ್ಟು ಗಂಟೆಗೆಲ್ಲ ಬಸ್ಸು ಹೊರಡುತ್ತೆ ಅಂಥೇಳಿ. ನಾನು ಆ ವೀಡಿಯೋ ಮಾಡ್ಕೋಬೇಕಿತ್ತು, ಯಾಕೆಂದರೆ ನಿಮ್ಗೆ ಯಾರಿಗಾದ್ರೂ ಎಲ್ಪ್ ಆಗ್ತಿತ್ತು ಏನೋ. ನಾನು ಆಮೇಲೆ ಅಂದ್ಕೊಂಡೆ ಒಂದಷ್ಟು ದೂರ ಬಂದಮೇಲೆ ವೀಡಿಯೋ ಮಾಡ್ಕೋಬೇಕಿತ್ತು ಅದನ್ನು ಅಂಥೇಳಿ, ಟೈಮಿಂಗ್ಸ್ ಎಲ್ಲ ಇದೆಯಲ್ಲ ಅದು ಮಾಡ್ಕೋಬೇಕಿತ್ತು ಅಂತ. ಆಮೇಲೆ ಇನ್ನೊಂದು ಸರಿ ಹೋಗ್ತಾ ಇರ್ತೀನಲ್ವ ಆ ರೂಟು, ಯಾವಾಗಲಾದ್ರು ಹೋದಾಗ ಅದ್ರದ್ದು ವೀಡಿಯೋ ಮಾಡಿ ಬೇಕಾದರೆ ಹಾಕ್ತೀನಿ. ಬೆಳಿಗ್ಗೆಯಿಂದ ಸಂಜೆ ತನಕ ನೈಸ್ ರೋಡ್ ಗಾಡಿಗಳು ಎಲೆಕ್ಟ್ರಾನಿಕ್ ಸಿಟಿಗೆ ಯಾವ್ಯಾವ ಟೈಮಿಂಗ್ಸಲ್ಲಿ ಬರುತ್ತೆ ಅಂಥೇಳಿ ಅಲ್ಲೊಂದು ಬೋರ್ಡೇ ಹಾಕಿದ್ದಾರೆ.
ಅದಾದಮೇಲೆ ನೈಸ್ ರೋಡ್ ಗಾಡಿ ಬಂತು, ಬಸ್ಸು. ಆಮೇಲೆ ಒಬ್ಬರು ಆಂಟಿ ಕೂಡ ಬಂದರು, ಅವರು ಕೋನಪ್ಪನಗರ ಇಳಿಬೇಕಿತ್ತಂತೆ. ಆಮೇಲೆ ಪಕ್ಕದವ್ರಿಗೆ ಫೋನ್ ಮಾಡಿ, ಅಂದರೆ ಅವ್ರ ರಿಲೇಷನ್ಗೆ ಫೋನ್ ಮಾಡಿ ಕೊಟ್ಟರು, ನನಗೆ ಎಲ್ಲಿ ಇಳಿಬೇಕು ಏನೂ ಗೊತ್ತಿಲ್ಲ ಅಂದ್ಬಿಟ್ಟು. ಆಮೇಲೆ ಅವರು ಆಂಟಿ ನಾನು ಕೋನಪ್ಪನಗರ ಅಲ್ಲಿ ಇಳಿಸ್ಬಿಡಿ ಅಂತ ಹೇಳಿದ್ರು. ಆಮೇಲೆ ಕೋನಪ್ಪನಗರ ಅಗ್ರಹಾರದಲ್ಲಿ ಅವ್ರನ್ನ ಇಳಿಸ್ಬಿಟ್ಟು ನಾನು ಎಲೆಕ್ಟ್ರಾನಿಕ್ ಸಿಟಿಲಿ ಇಳಿದು ಮನೆಗೆ ಬಂದೆ. ಮನೆಗೆ ಬಂದರೆ ನೋಡಬೇಕು ಮನೆ ಹೇಗಾಗಿದೆ ಅಂದರೆ ಸಖತ್ತು ಸಿಟ್ಟು ಬರ್ತಿತ್ತು, ಅಷ್ಟು ಕೋಪ. ಯಾಕೆಂದರೆ ಫುಲ್ಲು ಮನೆಯೆಲ್ಲ ಗಲೀಜಾಗಿದೆ. 10 ಡೇಸಿಂದ ನೀಟಾಗಿ ಅವನು ನನಗೆ ಕೋಪ ಬರ್ತಿದ್ದಿಲ್ಲ, ಅದಕ್ಕೆ ಅವನು ವೀಡಿಯೋ ಮಾಡ್ತಾ ಇದ್ದಾನೆ ಅಷ್ಟೆ. 10 ಡೇಸಿಂದ ಹಿಂಗಿದೆ ಅಂದರೆ ಮನೆ, ಮಧ್ಯದಲ್ಲಿ ಒಂದಿನ ಕ್ಲೀನ್ ಮಾಡಿದ್ರಂತೆ, ಕಸ ಗುಡಿಸೋದು ಒರೆಸೋದು ಆ ಥರ ಕೌಶಿ ಮಾಡ್ತಿದ್ನಂತೆ. ಅದಾದಮೇಲೆ ಮಾಡಿಲ್ಲ. ನಾನು ಬರೋ ದಿನನಾದರೂ ಮಾಡಬೇಕಿತ್ತಲ್ವ, ಸ್ವಲ್ಪನಾದರೂ ಕಸ ಗುಡಿಸಿ ಒರೆಸೋದು. ಅದಕ್ಕೆ ಅವನ ಮೇಲೆ ಬೈಯೋದು, ಜಗಳ ಮಾಡೋದು ಎಲ್ಲ ಮಾಡ್ತಾಯಿದ್ದೆ. ಕಸ ಆದರೂ ಗುಡಿಸ್ಬೇಕಿತ್ತು, ಒರೆಸ್ಬೇಕಿತ್ತು, ಇವತ್ತಾದರೂ ಗುಡಿಸ್ಬೇಕಿತ್ತಲ್ವ ಅಂತೇಳಿ ಬೈತಾ ಇದ್ದೆ. ಅದಕ್ಕೆ ಅವನು ವೀಡಿಯೋ ಮಾಡ್ತೀನಿ, ನೀವು ಹೆಂಗೆ ಆಡ್ತೀರಾ ಏನು ಅಂತೆಲ್ಲ ತೋರಿಸ್ತೀನಿ ನಾನು ಅಂತೇಳಿ ಇದು ಮಾಡ್ತಾಯಿದ್ದ. ನಾನು ಅಲ್ಲಿಂದ ಬಂದು ಅವ್ರ ಹತ್ರ ಸುಮಾರು ಹೊತ್ತು ಹೀಗೆ ಮಾತಾಡ್ತಾಯಿದ್ದೆ. ಈ ಥರ ಇಟ್ಕೊಂಡಿದ್ದೀರ ಮನೆ, ಒರೆಸ್ಬೇಕಿತ್ತಲ್ವ, ಇವತ್ತು ಸಂಡೇ ಆಗಿತ್ತಲ್ವ, ಸ್ವಲ್ಪನಾದರೂ ಕಸ ಎಲ್ಲ ಗುಡಿಸಿ ಒರೆಸ್ಬೇಕಿತ್ತಲ್ವ ಅಂತೇಳಿ ಸಖತ್ ಕೋಪ ಎಲ್ಲ ಬಂದ್ಬಿಟ್ಟಿತ್ತು. ಮತ್ತು ಅಲ್ಲಿಂದ ಬಂದು ಏನೋ ಟೊಮೆಟೊ ಗೊಜ್ಜು ಮಾಡಿದರು ಮೋಹನ್ ಮಾಮ, ಅದನ್ನು ಸ್ವಲ್ಪ ರೈಸೆಲ್ಲ ಹಾಕ್ಕೊಂಡು ತಿಂದ್ಕೊಂಡು ಆಮೇಲೆ ಸ್ವಲ್ಪ ಅಡುಗೆ ಮನೆಯೆಲ್ಲ ನೋಡೋಕ್ಕಾಗ್ತಿರ್ಲಿಲ್ಲ ನನಗೆ. ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಆ ಕೌಂಟ್ರು ಟಾಪ್ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿ, ಅದೆಲ್ಲ ಆದಮೇಲೆ ಇಲ್ಲೇನಿದೆ ಇದನ್ನೆಲ್ಲ ಸ್ವಲ್ಪ ನೀಟಾಗಿ ಒರೆಸೋಣ ಅಂತೇಳಿ ಇದನ್ನೆಲ್ಲ ನೀಟಾಗಿ, ಅಂದರೆ ಫುಲ್ಲು ನೀಟಾಗೆಲ್ಲ ಒರೆಸ್ತಿಲ್ಲ, ಆದಷ್ಟು ಲೈಟಾಗಿ ಒರೆಸ್ತಾ ಇದ್ದೀನಿ. ಯಾಕೆಂದರೆ ಇನ್ನೊಂದು 2 ತಿಂಗಳಲ್ಲಿ ಮತ್ತೆ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಆ ಟೈಮಲ್ಲಿ ನಾನು ಮತ್ತೆ ಕ್ಲೀನ್ ಮಾಡಬೇಕು. ಆವಾಗಂತೂ ಡೀಪ್ ಕ್ಲೀನ್ ಮಾಡ್ತೀನಲ್ವ, ಅದರಿಂದ ಇವಾಗ ಸುಮ್ಮನೆ ಲೈಟಾಗಿ 10 ಡೇಸಿಂದ ಇಲ್ವಲ್ಲ, ಅದರಿಂದ ಸ್ವಲ್ಪ ಲೈಟಾಗಿ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ನೀವು ಸುಮಾರು ಎಲ್ಲರಿಗೂ ಗೊತ್ತು ಇದು, ಏನಾದರೂ ಒಂದು ಟೈಮ್ ಏನಾದರೂ ಗಂಡು ಮಕ್ಕಳಿಗೆ ಅಡುಗೆ ಮಾಡಿ ಕಿಚನಲ್ಲಿ ಹೋಗಿ ಅಂದರೆ ಯಾವ ಥರ ಮಾಡಿರ್ತಾರೆ ಕಿಚನ್ನ ಅಂತ. ಇನ್ನು 10 ಡೇಸಿಂದ ಅಂದರೆ 10 ದಿನದಿಂದ ನಾನಿಲ್ಲ, ಕಿಚನೆಲ್ಲ ಯಾವ ಅವತಾರದಲ್ಲಿ ಇರ್ಬೋದು ಹೇಳಿ. ಆದಷ್ಟು ಕ್ಲೀನ್ ಮಾಡಿದರು, ಅಂದರೆ ಲೈಟಾಗಿ ಕ್ಲೀನ್ ಮಾಡ್ಕೊಂಡಿದ್ರು, ಇಲ್ಲ ಅಂತಲ್ಲ. ಆದರೂ ನಮಗೆ ಅದು ಸಮಾಧಾನ ಅಲ್ಲ, ಆ ಥರ ಆಗಿತ್ತು. ಅದಕ್ಕೆ ಸ್ವಲ್ಪ ಕಿರ್ಚಾಡೋದೆಲ್ಲ ಏನೂ ಮಾಡ್ತಿರ್ಲಿಲ್ಲ, ಕೋಪದಲ್ಲಿ ಹೇಳ್ತಾ ಇದ್ದೆ, ಈ ಕಸನಾದರೂ ಗುಡಿಸ್ಬೇಕಿತ್ತಲ್ವ, ಒರೆಸ್ಬೇಕಿತ್ತಲ್ವ, ಇವತ್ತು ರಜೆ ಇತ್ತಲ್ವ, ಏನಾದರೂ ಮಾಡಬೇಕಿತ್ತಲ್ವ ಅಂತೇಳಿ. ಹಾಗೆ ಟೊಮೆಟೊ ಎಲ್ಲ ತಂದಿಟ್ಟಿದ್ದಾರೆ. ಟೊಮೆಟೊ ಎಲ್ಲ ಒಂದೆರಡು ಟೊಮೆಟೊ ಕೊಳ್ತೋಗ್ಬಿಟ್ಟಿದೆ, ಇವ್ರು ನೋಡೇ ಇಲ್ಲ. ಆಮೇಲೆ ನಾನು ಸ್ವಲ್ಪ ಮೇಲಿಂದ ಒರೆಸ್ತಾ ಇದ್ನಲ್ಲ ಒಂದು ಬಟ್ಟೆ ತೊಗೊಂಡು, ಆವಾಗ ನೋಡಬೇಕಾದ್ರೆ ಟೊಮೆಟೊ ಒಂದೆರಡು ಟೊಮೆಟೊ ಕೊಳ್ತೋಗ್ಬಿಟ್ಟಿದೆ. ಅದಕ್ಕೆ ಅದನ್ನು ನೀಟಾಗಿ ಯಾವುದು ಕೊಳ್ತೋಗಿದೆ ಅದನ್ನೆಲ್ಲ ತೆಗೆದಾಕ್ಬಿಟ್ಟು ಮತ್ತೆ ಚೆನ್ನಾಗಿರೋದನ್ನ ಮತ್ತೆ ಅದೇ ಇದಕ್ಕೆ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಈ ಥರ ನಾವೇ ಇದ್ದರೆ ಏನಂದರೆ ಅವಾಗವಾಗ ಅದನ್ನು ನೋಡ್ತಾ ಇರ್ತೀವಿ, ಏನು ಕೊಳ್ತೋಗಿದೆ, ಏನಾಗಿದೆ, ಹಾಳಾಗಿದೆಯಾ, ಚೆನ್ನಾಗಿದೆಯಾ ಅಂತ ನೋಡಿಕೊಂಡು ಅದನ್ನೆಲ್ಲ ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀವಿ. ಆದರೆ ಗಂಡು ಮಕ್ಕಳು ಆಗಲ್ವಲ್ಲ, ಅದರಿಂದ ನಾನು ಸ್ವಲ್ಪ ಹಾಗೆ ಕ್ಲೀನ್ ಮಾಡ್ತಾಯಿದ್ದೆ. ಅದಕ್ಕೆ ಕೌಶಿ ಹೇಳ್ತಾ ಇದ್ದ, ಅಮ್ಮ ನೀನು ಬಂದ ತಕ್ಷಣ ಸ್ಟಾರ್ಟ್ ಮಾಡಿಬಿಟ್ಟ ನೀನು, ಈಗ ಅಷ್ಟು ದಿನದಿಂದ ಈಗ ಆರಾಮಾಗಿದ್ವಿ, ಈಗ ನೀ ಬಂದ ತಕ್ಷಣ ನೋಡು ಹಿಂಗೆ ಕಾಯಿ ಕಾಯಿ ಅಂತಿದ್ಯಾ, ಬಂದಾಗಿಂದ ಅದೇ ಅಂತಿದ್ಯಾ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಮ್ಮ, ನಾಳೆ ಸೋಮವಾರ ಅಲ್ವಾ, ಅಪ್ಪ ಆಫೀಸ್ಗೆ ಹೋಗುತ್ತೆ, ನಾನು ಕಾಲೇಜ್ಗೆ ಹೋಗ್ತೀನಿ, ನೀನು ಹೆಂಗಾದರೂ ಮಾಡ್ಕೊ ಅಂತ ಹೇಳ್ತಾ ಇದ್ದ. ಆದರೂ ನಮಗೆ ಏನೋ ಒಂದು ಸಮಾಧಾನ ಆಗಲ್ಲ, ಸ್ವಲ್ಪನಾದರೂ ಲೈಟಾಗಿ ಕ್ಲೀನ್ ಮಾಡಬೇಕು ಅಂತ ಅನಿಸುತ್ತೆ. ಇದೆಲ್ಲ ಮಾಡ್ತಾಯಿದ್ದೆ. ಆಮೇಲೆ ಕೌಶಿ ಹೇಳೋದು, ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಅಮ್ಮ, ಇವತ್ತು ನನಗೆ ಕಬಾಬ್ ಮಾಡಮ್ಮ ಅಂತೆಲ್ಲ ಹೇಳ್ತಾಯಿದ್ದೆ. ನಾನು ಅಲ್ಲಿಂದ ಬಂದು ನನಗೆ ಫುಲ್ ಸಾಕಾಗಿದೆ, ಇವನಿಗೆ ಕಬಾಬ್ ಬೇಕಂತೆ, ಮೋಹನ್ ಮಾಮನಿಗೆ ಚಿಕನ್ ಸಾಂಬಾರು ಏನಾದರೂ ಮಾಡು, ನಾವು ಅಷ್ಟು ದಿನದಿಂದ ಏನೂ ತಿಂದಿಲ್ಲ ಅಂತ ಹೇಳಿದ್ರ. ಸರಿ ಆಯಿತು ತಗೊಬನ್ನಿ ಅಂತ ಹೇಳಿದ್ದೆ. ಆಮೇಲೆ 1 kg chicken ತಂದಿದ್ರು. ಇದರಲ್ಲಿ ಅರ್ಧ ಕಬಾಬ್ ಮಾಡ್ಲಂತೆ, ಅರ್ಧ ಸಾಂಬಾರು ಮಾಡ್ಲಂತೆ. ನನಗಾಗಲ್ಲ, ನೀವು ಬೇಕಾದರೆ ಹೊರಗಡೆ ತೊಗೊಬಂದು ತಿನ್ನಿ, ಬರೀ ಸಾಂಬಾರು ಒಂದು ಮಾಡ್ತೀನಿ ಅಷ್ಟೇ ಅಂತಂದೆ. ಆಮೇಲೆ ಮೋಹನ್ ಮಾವ ಸರಿ ಆಯಿತು ಬಿಡು, ಸಾಂಬಾರು ಒಂದೇ ಮಾಡು, ಕಬಾಬೆಲ್ಲ ಮಧ್ಯೆ ಯಾವತ್ತಾದರೂ ಮಂಗಳವಾರ ಆ ಥರ ತಂದು ಕೊಡ್ತೀನಿ, ಅವಾಗ ಮಾಡಿಸ್ಕೊ ಅಂತ ಕೌಶಿಗೆ ಹೇಳ್ತಾ ಇತ್ತು ಮೋಹನ್ ಮಾಮ. ಅಂದರೆ ಅಲ್ಲಿಂದ ಬಂದು ಒಂಥರ ಟಯರ್ಡ್ ಆದಂಗೆ ಆಗಿರುತ್ತೆ. ಬೇಕಾದರೆ ಮನೇಲಿ ನೀವು ಎಷ್ಟಾದರೂ ಕೆಲಸ ಮಾಡ್ಬೋದು, ಆದರೆ ಹೊರಗಡೆ ಎಲ್ಲಾದ್ರು ಹೋಗಿ ಜರ್ನಿ ಮಾಡಿ ಬಂದರೆ ಒಂಥರ ಫುಲ್ಲು ಟಯರ್ಡ್ ಆದಂಗೆ ಆಗ್ಬಿಟ್ಟಿರುತ್ತೆ ಬಾಡಿ ಎಲ್ಲ. ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು, ನಿದ್ದೆ ಮಾಡಬೇಕು, ಆ ಥರ ಅನ್ನಿಸ್ತಾ ಇರುತ್ತೆ. ಓಕೆ, ಇಲ್ಲಿ ನೋಡಿ ನಾನು ಒಂದು ನಮ್ಮ ಮರದ ಮೇಲೆ ಜೇನು ಕಟ್ಟಿದೆ, ಕಿರ್ಜೇನು ಅಂತ ನಿಮ್ಗೆ ಹೇಳಿದ್ದೆ, ಅದೇ ನೋಡಿ ಇದು ಬಿದೋಗಿದೆಯಂತೆ. ಕೌಶಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಒಣಗಾಕಿದ್ದ ಮೇಲೆ, ಅದನ್ನು ಎತ್ಕೊಬರ್ತೀನಿ ಅಂತ ಹೋಗಿ ಆವಾಗ ಅಮ್ಮ ಜೇನು ಹೊರ್ಟೋಗಿದೆ, ಇದು ಏನದು ಜೇನ್ದದು ಗೂಡು ಅದು ಬಿದೋಗಿದೆ ಅಮ್ಮ ಅಂತ ಹೇಳ್ದ. ತುಪ್ಪ ಇರ್ಬೋದು ನೋಡ್ತೀನಿ ಅಂದ್ಬಿಟ್ಟು ನೋಡ್ತಾ ಇದ್ದ. ನಾನಂದೆ ಅದು ತುಪ್ಪನ ಬಿಟ್ಟೋಗಲ್ವಂತೆ, ತುಪ್ಪನ ಕುಡ್ಕೊಂಡು ವಾಪಸ್ ಹೋಗ್ಬಿಡುತ್ತಂತೆ, ಅದು ತುಪ್ಪ ಅಲ್ಲ ಕಣೋ ಅಂತಂದೆ. ಮತ್ತು ಇನ್ನೇನು ಅಂದ, ಏನೋ ಗಲೀಜು ಮಾಡಿಬಿಟ್ಟು ಹೋಗುತ್ತಂತೆ ಅದು ಅಂತ ಹೇಳ್ದೆ. ತೂ ಅಂದ್ಬಿಟ್ಟು ತೊಗೊಂಡೋಗಿ ಆಮೇಲೆ ಅದನ್ನು ಡಸ್ಟ್ಬಿನ್ಗೆ ಹಾಕ್ತಾ. ಆಮೇಲೆ ನಾನು ಅಡುಗೆ ಎಲ್ಲ ಮಾಡಿ ಫುಲ್ಲು ಎಲ್ಲ ಏನಂದರೆ ಸ್ವಲ್ಪ ನನಗೆ ಸಮಾಧಾನ ಆಗುವಷ್ಟು ಸ್ವಲ್ಪ ನೀಟ್ ಮಾಡಿ ಅಡುಗೆ ಎಲ್ಲ, ಅಂದರೆ ಕಿಚನ್ ಎಲ್ಲ ಸ್ವಲ್ಪ ಸದ್ಯಕ್ಕೆ ಕಿಚನ್ ಒಂದನ್ನು ನೀಟಾಗಿ ಮಾಡಿಕೊಂಡು ಆಮೇಲೆ ಸಾಂಬಾರೆಲ್ಲ ಮಾಡಿಟ್ಟು ಬಂದೆ.
ಆಮೇಲೆ ನಂದು ಕ್ಯಾಮ್ರಾ ಸ್ವಲ್ಪ ಹೇಳಿದ್ನಲ್ಲ ನಿಮಗೆ, ಕ್ಯಾಮ್ರಾ ಎಲ್ಲ ನೀಟಾಗಿ ಸೆಟ್ ಮಾಡಬೇಕು ಅಂತ. ಇವಾಗ ಕ್ಯಾಮ್ರಾನ ಸೆಟ್ ಮಾಡೋಣ ಅಂಥೇಳಿ ಕೂತ್ಕೊಂಡು ನಾನು ಮಳವಳ್ಳಿಯಲ್ಲಿದ್ದಾಗ ಟ್ರೈ ಮಾಡಿದೆ, ನನಗೆ ಅಷ್ಟು ಆಗಲೇ ಇಲ್ಲ ಸೆಟ್ ಮಾಡೋದಕ್ಕೆ. ಆಮೇಲೆ ಬೆಂಗ್ಳೂರಿಗೆ ಬಂದಮೇಲೆ ಅವತ್ತು ಸಂಡೇನೇ ಸುಮ್ಮನೆ ಹಾಗೆ ಕೂತ್ಕೊಂಡಿದ್ನಲ್ಲ, ಅವಾಗ ಟ್ರೈ ಮಾಡೋಣ ಅಂದ್ಬಿಟ್ಟು ಮತ್ತೆ ಟ್ರೈ ಮಾಡುವಾಗ ಓಕೆ ಬಂತು ನನಗೆ ನೀಟಾಗಿ. ನಾನೇ ನೀಟಾಗಿ ಯಾವ ಥರ ಸೆಟ್ ಮಾಡಬೇಕು ಏನು ಎಲ್ಲ ತಿಳ್ಕೊಂಡೆ. ಏಕೆಂದರೆ ನಾನು ಮೊಬೈಲ್ ತೊಗೊಂಡಾಗ ಅವರೇ ನನಗೆ ಕ್ಯಾಮ್ರಾ ಎಲ್ಲ ನೀಟಾಗಿ ಸೆಟ್ ಮಾಡಿ ಎಲ್ಲ ಕೊಟ್ಟಿದ್ರಲ್ವ, ಅದರಿಂದ ನನಗೆ ಗೊತ್ತಾಗಲಿಲ್ಲ. ಮತ್ತು ನಾನೇನು ಕ್ಯಾಮ್ರಾ ಸೆಟ್ಟೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ನಾನೇ ಸೆಟ್ ಮಾಡಿಕೊಂಡು ಯಾವ ಥರ ಬ್ರೈಟ್ನೆಸ್ಸು ಯಾವ ಥರ ಇದೆಲ್ಲ ಕೊಡಬೇಕು ಅನ್ನೋದನ್ನೆಲ್ಲ ನೋಡಿಕೊಂಡು ನನಗೆಷ್ಟು ಬ್ರೈಟ್ನೆಸ್ ಎಲ್ಲ ಬೇಕು ಅದನ್ನೆಲ್ಲ ಕೊಟ್ಟಿದ್ದೀನಿ. ಇನ್ನೂ ಬ್ರೈಟ್ನೆಸ್ ಎಲ್ಲ ಕೊಡ್ಬೋದು, ಈಗ ಫುಲ್ಲು ಮೇಕಪ್ ಮಾಡ್ದಂಗೆ ಇರುತ್ತೆ, ಆ ಥರ ಎಲ್ಲ ಬ್ರೈಟ್ನೆಸ್ ಎಲ್ಲ ಕೊಟ್ಕೋಬೋದು. ಸದ್ಯಕ್ಕೆಲ್ಲ ಇಷ್ಟಿರಲಿ ಅಂತೇಳಿ ನಾನು ಈ ಥರ ಕೊಟ್ಟಿದ್ದೀನಿ. ಅದನ್ನೇ ನಾನು ಪದೇ ಪದೇ ನೋಡ್ತಾಯಿದ್ದೆ, ಓಕೆನಾ, ಜಾಸ್ತಿ ಬ್ರೈಟ್ ಆಯಿತಾ ಅಲ್ಲ ಇನ್ನೊಂದು ಸ್ವಲ್ಪ ಡಲ್ ಥರ ಮಾಡಬೇಕಾ ಏನು ಅಂತೇಳಿ ನೋಡ್ತಾಯಿದ್ದೆ. ಯೂಟ್ಯೂಬ್ ಇರ್ಬೋದು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಈ ಥರ ವೀಡಿಯೋ ಮಾಡೋರಿಗೆ ಏನಂದರೆ ಕ್ಯಾಮ್ರಾನೇ ಮೇಯ್ನು, ಅದು ಚೆನ್ನಾಗಿರಬೇಕು. ಕ್ಯಾಮ್ರಾ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಕ್ಲಾರಿಟಿ ಇರುತ್ತೆ, ಅಷ್ಟು ಫೇಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಯಾರಾದರೂ ಅಷ್ಟೇ ಯೂಟ್ಯೂಬು ಈ ಥರದ್ದು ವೀಡಿಯೋಸ್ಗಳು ಮಾಡಿದ್ರೆ ಫಸ್ಟು ಅಂಗಡಿಗೆ ಹೋದರೆ ನೀವು ಫಸ್ಟು ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿದೆಯಾ ಅದನ್ನು ಚೆಕ್ ಮಾಡಿಬಿಟ್ಟು ಆಮೇಲೆ ನೀವು ಮೊಬೈಲ್ನ ತೊಗೊಳ್ಳಿ. ತುಂಬ ಕಾಸ್ಟ್ಲಿದಾರು ತೊಗೊಳ್ಳಿ, ಲೋ ಬಜೆಟದಾರು ತೊಗೊಳ್ಳಿ, ಕ್ಯಾಮ್ರಾ ಚೆನ್ನಾಗಿದೆಯಾ ನೋಡಿಕೊಂಡು ಕ್ಲಾರಿಟಿ ಹೇಗಿದೆ, ಚೆನ್ನಾಗಿ ಬರಬೇಕು. ಒಂದು ವೀಡಿಯೋ ನೋಡಿದ್ರೆ ಚೆನ್ನಾಗಿ ಇಷ್ಟ ಆಗಬೇಕು, ಆ ಥರ ಇರಬೇಕು ಕ್ಲಾರಿಟಿ. ಆ ಥರ ನೋಡಿ ತೊಗೊಳ್ಳಿ. ಮೇಯ್ನ್ ಕ್ಯಾಮ್ರಾನೇ ಚೆನ್ನಾಗಿರ್ಬೇಕಾಗಿರೋದು. ಓಕೆ, ಅದೆಲ್ಲ ಆದಮೇಲೆ ಕೌಶಿ ನನಗೆ ಪರೋಟ ಇದೆ, ಅಂದರೆ ಪರೋಟ ತಂದಿಟ್ಟಿದ್ರು. ಅಮ್ಮ ನನಗೆ ಚಿಕನ್ ಸಾಂಬಾರಿಗೆ ಪರೋಟ ಕೊಟ್ಬಿಡಮ್ಮ ಅಂತ ಹೇಳ್ದ. ಸರಿ ಆಯಿತು ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ರು. ಇವನಿಗೇನಂತೆ ಒಂದು ತಿಂದಾದಮೇಲೆ ಇನ್ನೊಂದು ಪರೋಟನ ಬಿಸಿ ಮಾಡಿ ಹಾಕ್ಕೊಡ್ಬೇಕಂತೆ. ನಾನು ಹೇಳ್ದೆ ಆ ಥರ ಎಲ್ಲ ನಾನು ಮಾಡಲ್ಲ, ಒಟ್ಟಿಗೆ ನಿಂಗೆ ಎಷ್ಟು ಪರೋಟ ಬೇಕು ಹೇಳು, ಎರಡು ಬೇಕಾ ಒಂದು ಬೇಕಾ, ಎರಡು ಒಟ್ಟಿಗೆ ಹಾಕಿ ಕೊಟ್ಬಿಡ್ತೀನಿ, ನೀನು ಒಂದು ತಿನ್ನೋ ತನಕ ನಾನು ವೆಯ್ಟ್ ಮಾಡಿಕೊಂಡು ನಿಂತಿರಲ್ಲ ಅಂತ ಹೇಳ್ದೆ. ಆಮೇಲೆ ಸರಿ ಆಯಿತು ಬಿಡಮ್ಮ, ಮೊದಲೇ ಕೋಪದಲ್ಲಿದ್ಯಾ, ಆಯಿತು ಎರಡು ಹಾಕ್ಬಿಡಮ್ಮ ಅಂತ ಹೇಳ್ದೆ. ಆಮೇಲೆ ಅವನಿಗೆ ಎರಡು ಪರೋಟ, ಹಾಗೆ ಮೊನ್ಮಮ್ಮ ನನಗೊಂದು ಪರೋಟ ಬೇಕು ಅಂತಂದರು. ಸರಿ ಅವ್ರಿಗೂ ಪರೋಟ. ನಾ ಮುದ್ದೆ ಎಲ್ಲ ಏನೂ ಮಾಡಲಿಲ್ಲ, ನನಗಂತೂ ಪರೋಟ ರೊಟ್ಟಿ ಎಲ್ಲ ಮೊದಲೇ ಇಷ್ಟನೂ ಆಗಲ್ಲ. ಅದಕ್ಕೆ ನಾನು ರೈಸ್ ಇತ್ತು, ನಾನು ಆರಾಮಾಗಿ ರೈಸ್ ಎಲ್ಲ ತಿಂದ್ಕೊಂಡು ಅನ್ನ ಸಾಂಬಾರು ಅಷ್ಟೇ ತಿಂದಿದ್ದು. ಪರೋಟ ತಿನ್ನೋಣ ಅಂತ ಅಂದ್ಕೊಂಡೆ, ಆಮೇಲೆ ಪರೋಟ ಅಷ್ಟು ಇಷ್ಟನೂ ಆಗಲ್ಲ ಬೇಡ ಅಂದ್ಬಿಟ್ಟು ಅಪ್ಪ ಮತ್ತು ಮಗನಿಗಷ್ಟೇ ಪರೋಟನ ಬಿಸಿ ಮಾಡಿ ಹಾಕ್ಕೊಟ್ಟೆ. ಆಮೇಲೆ ತಿಂದ್ಬಿಟ್ಟು ಹಾಗೆ ನಾನು ಕುತ್ಕೊಂಡಿದ್ದೀವಿ. ಆ ಟೈಮಲ್ಲಿ ನೋಡಿ ಬೆಕ್ಕು ನನ್ನ ಮುಂದೆನೇ ಬಂದು ಕಚ್ಬಿಟ್ಟು ಹೊರ್ಟೋಗ್ಬಿಡ್ತು. ನಿಜ ಕಚ್ಚೋದಂದ್ರೆ ಅದು ಉಗುರಲ್ಲಿ ಪರ್ಚ್ಬಿಟ್ಟು ಹೊರ್ಟೋಯ್ತು. ನಿಜವಾಗ್ಲೂ ಬೇಜಾರಾಗೋಯ್ತು, ನನ್ನ ಮುಂದೆನೇ ಬಂದು ಪರ್ಚ್ಬಿಟ್ಟು ಹೋಯ್ತಲ್ಲ ಅಂತೇಳಿ ಸಖತ್ ಬೇಜಾರಾಯಿತು. ನಿಮಗೆ ಕಾಣಿಸ್ತಿದೆಯಲ್ಲ, ಅದು ಜಸ್ಟ್ ಒಂದು ಸರಿ ಬಂದು ಅಟ್ಯಾಕ್ ಮಾಡಿ ಹೋಗಿರುವಂಥದ್ದು. ಆ ಥರ ಉಗುರಲ್ಲಿ ಒಂದು ಲೈನ್ ಬಂದಂಗೆ ಆಗಿದೆ ನೋಡಿ, ಇದೇನೆ ಈ ಥರ ಮಾಡಿ ಹೋಗಿರೋದು. ಅಯ್ಯೋ, ಅಷ್ಟಿನಿಂದ ಕಚ್ಚಿರಲಿಲ್ಲ ಅಂತ ಹೇಳ್ತಾ ಇದ್ದ ಕೌಶಿ. ಯಾಕೆಂದರೆ ಒಳಗಡೆನೆ ಬಿಟ್ಟು ಹೋಗ್ತಿದ್ರಲ್ವ, ಅದರಿಂದ ಅದು ಬಂದು ಕಚ್ಚೋಕ್ಕಾಗ್ತಿರ್ಲಿಲ್ಲ. ಅವತ್ತೇನು ಮಾಡಿದ್ವಿ ಅಂದರೆ ಚೈನ್ ಲಾಕ್ ಅರ್ಧ ಹಾಕ್ಬಿಟ್ಟಿದ್ವಾ, ಅದು ಇದು ಹೊರ್ಗಡೆ ಕೂತ್ಕೊಂಡಿತ್ತ. ಆವಾಗ ಅದು ಸಡನ್ನಾಗಿ ಬಂದು ಅಟ್ಯಾಕ್ ಮಾಡಿಬಿಡ್ತು. ನಾವು ಚೈನ್ ಲಾಕ್ನ ತೆಗೆದು ಹೋಗೋದ್ರೊಳಗಡೆ ಆ ಥರ ಒಂದು ಲೈನು ಪರ್ಚ್ಬಿಟ್ಟು ಹೊರ್ಟೋಗಿದೆ. ಆಮೇಲೆ ನಾನು ಅದಕ್ಕೇನಾದರೂ ಅರಿಶಿನ ಏನಾದರೂ ಹಾಕಬೇಕು ಅಂದ್ಬಿಟ್ಟು ಆ ಥರನೇ ಬಿಟ್ಟೆ. ಒಂದೊಂದು ಸರಿ ಅದೇ ನೆಕ್ಕೊಳ್ಳುತ್ತಲ್ಲ, ಅದೇ ವಾಸಿ ಆಗುತ್ತೆ. ಇದು ನೋಡಿ ಸೊಳ್ಳೆಗಳು ಕಚ್ಚಿರೋದು ಯಾವ ಥರ ಎಲ್ಲ ಕಚ್ಚಿದೆ. ಸೊಳ್ಳೆ ಪರದೆ ಡೈಲಿ ಹಾಕೊಂಡು ಮಲಗಿದ್ರೂ ಸೊಳ್ಳೆಗಳಂತೂ ಅದೇಗೆ ಬರ್ತಿತ್ತೋ ಏನೋ ನನಗಂತೂ ಗೊತ್ತಿಲ್ಲ. ಸೊಳ್ಳೆಗಳು ಬಂದು ಕಚ್ಚಿ ಆ ಥರ ಮುಖದ ಮೇಲೆ ಜಾಸ್ತಿ ಆ ಥರ ರೆಡ್ ರೆಡ್ ಥರ ಆಗ್ಬಿಟ್ಟಿರುತ್ತೆ. ನನಗೆ ಸೊಳ್ಳೆಗಳೇನಾದರೂ ಕಚ್ಚಿದರೆ, ಆದರೆ ಗೊತ್ತಿರಲ್ಲ ಕಚ್ಚಿದೆ ಅಂತ, ಬೆಳಗ್ಗೆಗೆ ಗೊತ್ತಾಗೋದು ಇಷ್ಟೊಂದು ಸೊಳ್ಳೆ ಕಚ್ಚಿದೆ ಅಂತೇಳಿ. ಹಾಗೆ ಕೌಶಿ ಅಮ್ಮ ಗೋಲಿ ಸೋಡಾ ಕುಡ್ದಿದ್ಯಾ ಅಂತ ಕೇಳ್ತಾ ಇದ್ದ. ನಾನು ಅವನು ಹೊರ್ಗಡೆ ಹೋದಾಗ ಸ್ವಲ್ಪ ಈ ಗೋಲಿ ಸೋಡಾ ಎಲ್ಲ ಕುಡಿತಾ ಇರ್ತಾನೆ, ಅದಕ್ಕೆ ಇಲ್ಲಪ್ಪ ನಾನು ಕುಡ್ದಿಲ್ಲ ಅಂದೆ. ಅದಕ್ಕೆ ನೋಡಿ ಈ ಥರ ತಂದಿದ್ದೀನಿ ಅಂದ್ಬಿಟ್ಟು ಗೋಲಿ ಬ್ಲಾಸ್ಟ್ ಅಂತೇಳಿ ತಂದಿದ್ದಾನೆ. ಅದು ಸೇಮ್ ಗೋಲಿ ಸೋಡಾ ಥರನೇ ಇತ್ತು. ನಾನು ಯಾವಾಗಲಾದರೂ ಸುಮ್ಮನೆ ಟೇಸ್ಟ್ ಮಾಡ್ತೀನಿ ಅಷ್ಟೇ, ಅದನ್ನೇನು ಕುಡಿಯೋದಕ್ಕೆಲ್ಲ ಹೋಗಲ್ಲ. ಆಮೇಲೆ ಕುಡು ಆಯಿತು ಟೇಸ್ಟ್ ಮಾಡ್ತೀನಿ ಅಂದ್ಬಿಟ್ಟು ಅದನ್ನು ತೊಗೊಂಡು ಒಂದೆರಡು ಸ್ವಲ್ಪನೇ ಕುಡ್ದಿದ್ದು ಅಷ್ಟೆ. ಒಂದು ಸ್ವಲ್ಪ ಕುಡ್ಕೊಂಡು ಮತ್ತೆ ಅವನಿಗೆ ಕೊಟ್ಟೆ. ಈ ಥರ ಇತ್ತು ಫ್ರೆಂಡ್ಸ್ ಸಂಡೇ ವೀಡಿಯೋ. ಊರಿಂದ ಬಂದಮೇಲೆ ಈ ಥರ ಎಲ್ಲ ಕಿರ್ಚ್ಕೊಂಡು ಗಿರ್ಚ್ಕೊಂಡು ಮಾಡಿ ಒಂದಷ್ಟು ಕ್ಲೀನ್ ಮಾಡಿ ಸಮಾಧಾನ ಆಯಿತು. ನಮ್ಮ ಮನಸ್ಸಿಗೆ ಸಮಾಧಾನ ಆಗಬೇಕಂದ್ರೆ ಸ್ವಲ್ಪ ಲೈಟಾಗಾದರೂ ಮನೆ ನಮಗೆ ಸಮಾಧಾನ ಆಗೋ ಥರ ಕ್ಲೀನ್ ಮಾಡಿಕೊಂಡ್ರೆ ಅಷ್ಟೆ. ನಾಳೆಯಿಂದ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.